ಶರಶಯ್ಯೆಯಲ್ಲಿ ಮಲಗಿದಂತಹ ಭೀಷ್ಮನು ಶ್ರೀಕೃಷ್ಣನನ್ನು ನೋಡಿ ಕೈಮುಗಿದು ಕ್ಷಣಹೊತ್ತು ಅನಿಮಿಷನಯನಾಗಿಯೇ ದಿಟ್ಟಿಸಿದನು. ಪ್ರಶಾಂತ ಚಿತ್ತನು, ಪ್ರಸನ್ನವದನನು, ಪಾಪಕ್ಷಯಕಾರಕನೂ ಆದ ಶ್ರೀಕೃಷ್ಣನು ಅಭಯ ಹಸ್ತವನ್ನೆತ್ತಿ ಭೀಷ್ಮನ ಕಣ್ಣ ಮುಂದೆ ಸಾನ್ನಿಧ್ಯಗೊಂಡಿದ್ದನು. ಭೀಷ್ಮನು ಅವನ ಅಡಿಯಿಂದ ಮುಡಿಯವರೆಗೂ ಮತ್ತೆ ಮತ್ತೆ ಕಣ್ಣರಳಿಸಿ ನೋಡಿದನು. ಹಾಗೆ ಗಂಗಾಜನಕ ನಿರೀಕ್ಷಿಸಿದ ಗಂಗಾಪುತ್ರನಿಗೆ ಗಂಗಾವಾಹಿನಿಯಂತೆ ಆನಂದ ಬಾಷ್ಪವು ಹರಿಯಿತು. ನೀರು ತುಂಬಿದ್ದ ಕಣ್ಣು ಕ್ಷಣಹೊತ್ತು ಏನನ್ನೂ ಕಾಣಲಿಲ್ಲ. ಬಹು ವರ್ಷಗಳಿಂದ ಭಗವಾನ್ ವಾಸುದೇವನ ದಿವ್ಯ ಮೂರ್ತಿಯನ್ನೇ ಧ್ಯಾನಮುಖದಿಂದ ಕಾಣುತ್ತಿದ್ದ ಭೀಷ್ಮನು ಆಗ ಅವನನ್ನಲ್ಲದೆ ಬೇರೆ ಏನನ್ನೂ ಕಾಣಲಿಲ್ಲ. ಸ್ವಲ್ಪ ಹೊತ್ತಿನ ಮೇಲೆ ಭೀಷ್ಮನು ಕಣ್ಣೊರೆಸಿಕೊಂಡು ಶ್ರೀಕೃಷ್ಣನನ್ನು ಕುರಿತು, ವಾಸುದೇವ, ಎಲ್ಲರನ್ನೂ ರಕ್ಷಿಸತಕ್ಕವನು ನೀನೇ. ಆದರೂ ನನ್ನದೊಂದು ಬಿನ್ನಹವನ್ನು ದಯವಿಟ್ಟು ನಡೆಸಿಕೊಡು. ಇಷ್ಟು ದೀರ್ಘವಾದ ನನ್ನ ಜೀವನದಲ್ಲಿ ನಾನು ಏನೇನನ್ನೋ ಸಂಚಯಿಸಿಕೊಂಡಿದ್ದೇನೆ. ಬೇಕಾದ್ದೋ ಬೇಡದ್ದೋ ನಾನು ಅರಿತಿಲ್ಲ. ಪುಣ್ಯವೋ ಪಾಪವೋ, ನೋವೋ ನವಿರೋ, ಸುಖವೋ ದುಃಖವೋ ಇನ್ನಾವುದೋ ಆ ನನ್ನ ಕೃತಕರ್ಮ ಸರ್ವಸ್ವವನ್ನು ಬ್ರಹ್ಮಸ್ವರೂಪಿಯಾದ ನಿನ್ನ ಪಾದಾರವಿಂದಗಳಲ್ಲಿ ಸಮರ್ಪಿಸುತ್ತೇನೆ ಸ್ವಾಮಿ. ನನ್ನ ಮೊಮ್ಮಕ್ಕಳ ಕುರಿತು ನನಗೇಕೋ ಬಹುವಾದ ವಾತ್ಸಲ್ಯವು. ಅವರೊಳಗೆ ನಿನ್ನ ಸಮಕ್ಷಮದಲ್ಲಿಯೇ ಬಹುದೊಡ್ಡ ಯುದ್ಧವಾಯಿತು. ಇದು ಈ ಸರಳ ಮಂಚದ ನೋವನ್ನಾದರೂ ಸಹಿಸಿಕೊಳ್ಳುವುದು ಕಷ್ಟವಾಗಲಿಲ್ಲ. ಈ ನನ್ನ ಮೊಮ್ಮಕ್ಕಳು ಅವರವರೇ ಹೊಡೆದಾಡಿಕೊಳ್ಳುತ್ತಿದ್ದಾಗ ಮಾತ್ರ ಆ ಸಂಕಟವನ್ನು ಸಹಿಸಿಕೊಳ್ಳಲು ನನ್ನಿಂದ ಆಗಲಿಲ್ಲ. ಪ್ರಾರಬ್ಧವನ್ನು ಮೀರುವುದೆಂತು? ಪ್ರಭು, ನಿನ್ನನ್ನೇ ನಂಬಿರುವ ಈ ಪಾಂಡುಪುತ್ರರನ್ನು ಅವರು ದಾರಿ ತಪ್ಪದಂತೆ ನೋಡಿಕೋ. ಐಶ್ವರ್ಯವೂ ಅಧಿಕಾರವೂ ಯಾರನ್ನೇ ಆದರೂ ತಲೆಕೆಡಿಸಿಬಿಡುತ್ತದೆ. ಈ ನನ್ನ ಮೊಮ್ಮಕ್ಕಳಿಗೆ ಸರ್ವತಾ ಹಾಗಾಗದಂತೆ ಅವರನ್ನು ರಕ್ಷಿಸಿಕೋ. ಅವರಿಗೆ ನೀನೇ ಗತಿಯು. ನಾನವರ ಅಜ್ಜನಾಗಿ ಹಾಗೇ ನಂಬಿದ್ದೇನೆ. ನನ್ನ ವಿಶ್ವಾಸವನ್ನು ಓ ಸ್ವಾಮಿಯೇ ಉಳಿಸಿಕೊಡು. ವಿಶ್ವತೋಮುಖನಾದ ನೀನು ವಸುದೇವ ದೇವಕಿಯರ ಮಗನಾಗಿ ಹುಟ್ಟಿ ಯಶೋಧ ನಂದ ಗೋಪರ ವಾತ್ಸಲ್ಯದ ಕಂದನಾಗಿ ಬೆಳೆದು ಅನುಪಮವೂ ಅದ್ಭುತವೂ ಆಗಿರುವ ನಿನ್ನ ಮಹಿಮೆಗಳನ್ನು ಲೋಕವು ತಿಳಿಯುವಂತೆಯೇ ಮಾಡಿರುವೆ. ತಿಳಿದವರು ತಿಳಿದುಕೊಂಡರು, ತಿಳಿಯಲಾರದವರು ತಿಳಿದುಕೊಳ್ಳಲು ಪ್ರಯತ್ನಿಸಿದರು, ಉಳಿದವರು ಹಾಗೆಯೇ ಉಳಿದುಕೊಂಡರು. ನೀನು ಏನೇ ಆಗಿರು, ನಮ್ಮೆಲ್ಲರ ಊಹೆಗೂ ಕಲ್ಪನೆಗೂ ಮೀರಿ ಮಿಗಿಲಾಗಿರುವವನೆಂದೇ ನಮ್ಮ ಶುದ್ಧಾಂತಃಕರಣಗಳು ಒಪ್ಪಿಕೊಂಡಿವೆ.
ನಮ್ಮೊಂದಿಗಿದ್ದು ನಮ್ಮೊಂದಿಗೆ ಕೂಡಿ ಬೆರೆತು ನಮ್ಮ ಸಂಬಂಧಗಳನ್ನು ಬೆಳೆಸಿ ನಮ್ಮ ಜೀವನವನ್ನೂ ಸಾರ್ಥಕಗೊಳಿಸಿಕೊಳ್ಳಲು ಬಹುವಿಧದ ಅವಕಾಶಗಳನ್ನು ಒಲಿದು ನೀಡಿ ನಮ್ಮೆಲ್ಲರನ್ನು ಧನ್ಯರನ್ನಾಗಿ ಮಾಡಿರುವೆ. ನಿನ್ನ ಅವತಾರ ಕಾಲದಲ್ಲಿ ನಾವೆಲ್ಲ ಬದುಕಿ ಬಾಳಿದವರೆಂದು ನಮಗೆಲ್ಲ ಒಂದು ಹೆಮ್ಮೆ. ಓ ವಾಸುದೇವ, ಶತಮಾನಗಳ ಲೆಕ್ಕದಲ್ಲಿಯೇ ಬದುಕಿ ಬಾಳಿದ ನಾನು ನನ್ನ ಎಲ್ಲ ಆಶೋತ್ತರಗಳನ್ನು ನಿನ್ನ ಅನುಗ್ರಹದಿಂದ ಪೂರೈಸಿಕೊಂಡೆನು. ನನಗಿನ್ನೂ ಆಗಬೇಕಾದುದಾಗಲಿ ಬೇಕಾದುದಾಗಲಿ ಏನೇನೂ ಉಳಿದಿಲ್ಲ. ದೇವ ಋಷಿ ಪಿತೃ ಋಣಗಳನ್ನೆಲ್ಲ ಅವರು ಮೆಚ್ಚುವಂತೆಯೇ ಪರಿಹರಿಸಿಕೊಂಡೆನು. ನನಗಿನ್ನೂ ಆಗಬೇಕಾದುದೇನು? ನೀಲಮೇಘ ನಿಭಾಂಗನೂ ಪರಮ ತೇಜಪೂರ್ಣನೂ ಅಮಿತಾನಂದ ಕಾರಕನೂ ಆಗಿರುವ ನಿನ್ನನ್ನು, ಈ ನಿನ್ನ ಸುಮನೋಹರವಾದ ದಿವ್ಯ ಮಂಗಲಮೂರ್ತಿಯನ್ನು ಕಣ್ದಣಿಯೇ ನೋಡ ನೋಡುತ್ತಾ ಕೊನೆಯ ಉಸಿರೊಂದನ್ನು ಎಳೆದು ಮುಗಿಸಿ ನಿನ್ನ ದಿವ್ಯ ಪಾದಾರವಿಂದನ್ನು ಸೇರುವುದೊಂದೇ ಅಲ್ಲದೆ ಬೇರೆ ಏನೂ ಇಲ್ಲ. ಧರ್ಮಕ್ಷೇತ್ರವಾದ ಈ ಕುರುಕ್ಷೇತ್ರದಲ್ಲಿ ಪರಮ ಪುಣ್ಯಪ್ರದವಾಗಿರುವ ಈ ಸುಮುಹೂರ್ತದಲ್ಲಿ ಓ ಸ್ವಾಮಿ, ಸ್ವೇಚ್ಛಾಮರಣಿಯಾದ ನಾನು ಸಂತೋಷದಿಂದ ನನ್ನ ಈ ದೇಹವನ್ನು ಬಿಟ್ಟು ಬಿಡಲು ನನಗೆ ಅಪ್ಪಣೆಯನ್ನು ನೀಡು, ನನಗೂ ನನ್ನ ಜಗತ್ತಿಗೂ ಶಾಂತಿಯನ್ನು ನೀಡು ಎಂದು ಪ್ರಾರ್ಥಿಸಿಕೊಂಡನು. ಭೀಷ್ಮಾಚಾರ್ಯರ ವ್ಯಕ್ತಿತ್ವ ಎಂತಹದು, ಅವರ ಮನಸ್ಸು ಎಷ್ಟು ಶ್ರೇಷ್ಠವಾದಂಥದ್ದು ಎಂಬುದು ಈ ನುಡಿಮುತ್ತುಗಳಿಂದಲೇ ನಮಗೆ ತಿಳಿಯುತ್ತದೆ. ಹಾಗಾಗಿ ಇದನ್ನು ಇನ್ನೂ ಓದೋಣ, ತಿಳಿಯೋಣ ಅಂತ ಹೇಳ್ತಾ VN Bhagwat, Barballi.